Welcome to my channel #SuvarnaPanchayathi. ನಾನು ನಿಮ್ಮ ಆನಂದ್ ರೆಡ್ಡಿ. ಇವಾಗ ಈ ವಿಡಿಯೋ ನಿಮ್ಗೆ ಏನಾನ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿದಾಗ ಹೈಪ್ ಅಂತ ಬರುತ್ತೆ, ಆ ಹೈಪ್ ಪಾಯಿಂಟ್ಗಳನ್ನು ಕೊಡಬೇಕಂತ ಮನವಿ ಮಾಡ್ತಾಯಿದ್ದೀನಿ. ಮುಖ್ಯವಾಗಿ ಇವತ್ತು ಇಲ್ಲಿ ಅಶ್ವತ್ಥಕಟ್ಟೆ ಮುಂದೆ ಕೂತಿದ್ದೀವಿ. ವಿಚಾರ ಏನು ಅಂತಂದರೆ, ಗ್ರಾಮ ಪಂಚಾಯಿತಿ ಎಲೆಕ್ಷನ್ನು ಡಿಸೆಂಬರಲ್ಲಿ ನಡೀಬೋದು ಅಂತ ಒಂದು ಸುದ್ದಿ ಇದೆ. ಇದರ ಜೊತೆಗೆ ಇತ್ತೀಚೆಗೆ ಅಂತಂದರೆ ಸುಮಾರು 7 ವರ್ಷದಿಂದ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ನಡೆದಿಲ್ಲ, ನಡೆಸಿಲ್ಲ ಸರ್ಕಾರ. ಹಿಂದಿನ BJP ಸರ್ಕಾರ ನಡೆಸಿಲ್ಲ, ಈಗ ಕಾಂಗ್ರೆಸ್ ಸರ್ಕಾರ ಕೂಡ ಈ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ನಡೆಸಿಲ್ಲ. ಅದಕ್ಕೋಸ್ಕರ ನಾನು ಕೆಲವರು ಮುಖಂಡಗಳ ಜೊತೆಗೆ ಯಾಕೆ ಚುನಾವಣೆ ನಡೆಸಿಲ್ಲ ಎಂಬುದರ ಬಗ್ಗೆ ವಿಚಾರಸ್ಥಾನ ಅಂತ ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ರಾಜಘಟ್ಟ ನರಸಿಂಹಮೂರ್ತಿ ಅಂತ, ಕೋಡಿ ಮೂರ್ತಿ ಅಂತಾರೆ, ಅವರು ಮನೆಯವರು ಹಿಂದೆ ತಾಲೂಕು ಪಂಚಾಯತಿ ಉಪಾಧ್ಯಕ್ಷರು, ಅಧ್ಯಕ್ಷರನ್ನು ಹುದ್ದೆಯನ್ನು ಅಲಂಕರಿಸಿದರು. ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ ಅಂತ ಬಂದಿದ್ದೀನಿ.
ಸರ್, ನೀವು ಚುನಾವಣೆಗಳ ಬಗ್ಗೆ ಹೇಳ್ತಾ ಇದ್ದೀರಾ. 7 ವರ್ಷದಿಂದ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿ ಎರಡೂ ಚುನಾವಣೆಗಳನ್ನು ಹಿಂದೆ ಇದ್ದ ಸರ್ಕಾರನೂ ಮಾಡಲಿಲ್ಲ, ಈಗಿರೋ ಸರ್ಕಾರಗಳು ಮಾಡ್ತಿಲ್ಲ. ಯಾವುದೇ ಪ್ರಸ್ತಾವನೆಯನ್ನು ವಿಧಾನಮಂಡಲದಲ್ಲಾಗ್ಬೋದು, ವಿಧಾನಮಂಡಲದ ಅಧಿವೇಶನದಲ್ಲಾಗ್ಬೋದು, ಯಾವ ಪಾರ್ಟಿಯರು ಇದರ ಸುದ್ದಿ ಎತ್ತಿ ದಿನಾಂಕ ಘೋಷಣೆ ಮಾಡಿ ಅಂತ ಯಾರೂ ಪಟ್ಟು ಮಾಡ್ತಿಲ್ಲ, ಯಾರೂ ಮಾಡ್ತಿಲ್ಲ. ಕಾರಣ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಂತ ಹೋಗ್ಬೇಕಾದ್ರೆ, ಇವತ್ತು ಅಭಿವೃದ್ಧಿಗಳಿಗೆ ಕ್ಷೇತ್ರದ ಶಾಸಕರಿಗೆ ಅನುದಾನವನ್ನು ಕೊಡ್ತಕ್ಕಂಥ ಕೊರತೆ ರಾಜ್ಯ ಸರ್ಕಾರದ ಮೇಲಿದೆ. ಅದು ಅನುದಾನಗಳು ಕೊಡ್ತಾ ಇಲ್ಲ. ಈಗ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿ ಏನು ಅನುದಾನಗಳು ಬರ್ತಿದೆಯೋ ಅದೇ ಅನುದಾನಗಳನ್ನು MLA ಅವರುಗಳು ಪಟ್ಟಿ ಮಾಡಿ ಅದೇ ದುಡ್ಡನ್ನು ಹಳ್ಳಿಗಳಿಗೆ ಅಲ್ಪ ಸ್ವಲ್ಪ ಕೆಲಸಗಳು ಮಾಡ್ತಾ ಇದ್ದಾರೆ. ಆ ಚುನಾವಣೆ ಮಾಡಿಬಿಟ್ರೆ ಆ ಮಂಡಳಿಗೆ ಬಂದಿರತಕ್ಕಂಥವ್ರು ತಾಲೂಕ್ ಪಂಚಾಯತ್ ಆಗ್ಬೋದು, ಜಿಲ್ಲಾ ಪಂಚಾಯತಿ ಆಗ್ಬೋದು, ಅವರ ಅನುದಾನಗಳನ್ನು ಅವರೇ ಬಳಕೆ ಮಾಡ್ಕೊಂತಾರೆ. MLAಗಳಿಗೆ ಅನುದಾನವನ್ನು ಸರ್ಕಾರ ಕೊಡಬೇಕು. ಈ ಸರ್ಕಾರದಲ್ಲಿ ದುಡ್ಡಿಲ್ಲ, ಆ ದುಡ್ಡನ್ನು ಹೆಂಗೆ ಕೊಡಬೇಕು ಅನ್ನೋದು ಚಿಂತೆಯಾಗಿದೆ ಈ ಸರ್ಕಾರಕ್ಕೆ. ಆದ್ದರಿಂದ ಈ ಚುನಾವಣೆಯನ್ನು ನೆಗ್ಲೆಕ್ಟ್ ಮಾಡ್ತಾರೆ ಅಂತ ನನ್ನ ವೈಯಕ್ತಿಕ ಭಾವನೆಯಾಗಿರ್ತದೆ. ಆದರೂ ಕೂಡ ಈಗ 2-3 ಪಟ್ಟಣ ಪಂಚಾಯಿತಿ, ವೇಮಗಲ್ಲು ಇನ್ನೊಂದು ಪಂಚಾಯಿತಿ ಮತ್ತು ಮಂಡ್ಯದಲ್ಲಿ ಮೊನ್ನೆ ಹೊಸ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ನಡೆದಾಗ ಅಲ್ಲಿ ಕೂಡ ಮೈತ್ರಿ ಅಭ್ಯರ್ಥಿಗಳು ಜಾಸ್ತಿ ಗೆದ್ದಿದ್ದಾರೆ. ಎಲ್ಲ ಪಟ್ಟಣ ಪಂಚಾಯಿತಿಯಲ್ಲೂ ಮೈತ್ರಿ ಅಭ್ಯರ್ಥಿಗಳೇ ಗೆಲ್ತಾ ಇದ್ದಾರೆ. ಈಗ ಈ ಸರ್ಕಾರಕ್ಕೆ ಟ್ರಯಲ್ ಆಗಿ ಮಾಡಿರ್ತಕ್ಕಂಥ ಚುನಾವಣೆಯನ್ನು ನೋಡ್ಕೊಂಡು ಎಲ್ಲ ಮೈತ್ರಿ ಇರ್ತಕ್ಕಂಥ ಸರ್ಕಾರ ಇದನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಭಿಮಾನದಿಂದ ಈಗ ಈ ಚುನಾವಣೆಯನ್ನು ಲೇಟ್ ಮಾಡ್ತಾ ಇದ್ದಾರೆ. ಈ ಚುನಾವಣೆ ನಡೆದ್ರೆ ಬಹುಶಃ ನನ್ನ ತಿಳ್ಕೊಂಡಂಗೆ ಇದೇ JDS ಮತ್ತು BJP ಮೈತ್ರಿಯಾಗಿ ಹೋದರೆ ಮೈತ್ರಿಕೂಟನೇ ಜಾಸ್ತಿ ಹೆಚ್ಚಿಗೆ ಸ್ಥಾನ ಬರ್ತದೆ. ಹಾಗೂ ಈ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಈ ಸರ್ಕಾರದಲ್ಲಿ ಯಾವುದೇ ಅನುದಾನಗಳು ಕೊಡೋಕೆ ಆಗ್ತಿಲ್ಲ, ಯಾವುದೇ ಒಂದು ಇದನ್ನು ಅಭಿವೃದ್ಧಿ ಕೆಲಸನ ಮಾಡ್ತಿಲ್ಲ. ರಸ್ತೆಗಳು ಗುಂಡಿಗಳು ಬಿದ್ದವೆ, ಮುಚ್ಚಕ್ಕೂ ಸಹಿತ ದುಡ್ಡಿಲ್ಲ ಈ ಸರ್ಕಾರದಲ್ಲಿ.